ಹಲೋ ವೀಕ್ಷಕರೇ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಗೆಳೆಯರೆ. ಹೌದು ಗೆಳೆಯರೆ, ನಿಮಗೆ ನನ್ನ ತಮ್ನೇಲ್ ನೋಡಿದ್ರೇ ಗೊತ್ತಿರುತ್ತೆ ಇವತ್ತಿನ ವಿಷಯ ಏನು ಅಂತ ಹೇಳಿ. ಹೌದು, ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಹೆಲ್ಪ್ ಆಗುವಂತಹ ಒಂದು ಒಳ್ಳೆ ವಿಷಯವನ್ನು ನಾನು ನಿಮಗೆ ಗುಡ್ ನ್ಯೂಸ್ನ ಹೇಳ್ತಾ ಇದ್ದೀನಿ. ಹೌದು ಗೆಳೆಯರೆ, ಗೃಹಲಕ್ಷ್ಮಿ ವತಿಯಿಂದ ಯಾರೆಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಅಂದರೆ ಒಂದನೇ ತರಗತಿಯಿಂದ ಯಾರೆಲ್ಲ ಪೋಸ್ಟ್ ಗ್ರ್ಯಾಜುಯೇಟ್ ಮಾಡೋ ತನಕನೂ ಸಹ ಒಂದು H D F C bank ಕಡೆಯಿಂದ ನಿಮಗೆ ಒಂದು ಸ್ಕಾಲರ್ಶಿಪ್ನ ಕೊಡ್ತಾ ಇದ್ದಾರೆ. ನೋಡಿ, ಹದಿನೈದು ಸಾವಿರದಿಂದ ಎಪ್ಪತ್ತೈದು ಸಾವಿರದವರೆಗೆ ನಿಮಗೆ ಸ್ಕಾಲರ್ಶಿಪ್ ಬೇಕಾಗಿದ್ದಲ್ಲಿ ನೀವು ಈ ಒಂದು ಸಂಪೂರ್ಣವಾದ ಮಾಹಿತಿನ ನೀವು ಕೇಳಿ, ಓಕೆನಾ? ಹಾಗೆ ನೋಡಿ, ನಿಮಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ನ ಬೇಕು ಈ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ, ಆ ಸ್ಕಾಲರ್ಶಿಪ್ಪಿಗೆ ಅಪ್ಲೈ ಮಾಡೋದಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಏನೆಲ್ಲ ಎಲಿಜಿಬಿಲಿಟಿ ಇರಬೇಕು, ಇದರ ಸಂಪೂರ್ಣವಾದ ಮಾಹಿತಿ, ಯಾವ ವೆಬ್ಸೈಟು, ಇದರ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ ಗೆಳೆಯರೆ. ನಿಮಗೆ ಗೊತ್ತಾಗಬೇಕಾಗಿದ್ದಲ್ಲಿ ನನ್ನ ಒಂದು ವಿಡಿಯೋನ ಕೊನೆ ತನಕ ನೋಡಿದರೆ ಮಾತ್ರನೇ ನಿಮಗೆ ಎಲ್ಲ ವಿಷಯನೂ ತಿಳಿದು ಬರುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನ್ನನ್ನು ಪ್ರೋತ್ಸಾಹಿಸಿ ಗೆಳೆಯರೆ. ಹಾಗೆ ಅಲ್ಲಿ ಬೆಲ್ ಬಟನ್ನ ಒತ್ತೋದನ್ನ ಮರಿಬೇಡಿ. ನೀವು ಬೆಲ್ ಬಟನ್ ಒತ್ತಿದಲ್ಲಿ ಅಲ್ಲಿ ಆಲ್ ಅನ್ನೋ ಆಪ್ಷನ್ ನಿಮಗೆ ಕಾಣಿಸುತ್ತೆ. ಆ ಆಲ್ ಅನ್ನೋ ಆಪ್ಷನ್ ನೀವು ಪ್ರೆಸ್ ಮಾಡಿದಲ್ಲಿ ನಾನು ಹಾಕುವ ಎಲ್ಲ ವೀಡಿಯೋಸ್ಗೆ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ ಕೂಡಲೇ ನೀವು ನನ್ನ ವೀಡಿಯೋಸ್ನ ನೋಡ್ಬೋದು ಗೆಳೆಯರೆ. ಈಗ ಬನ್ನಿ ಇವತ್ತಿನ ವಿಷಯದ ಕಡೆ ನೋಡೋಣ, ಓಕೆನಾ? ಮೊದಲನೇದಾಗಿ
ಈಗ ನೋಡಿ, ಮೊದಲನೇದಾಗಿ ನಾನಿವಾಗ ಕ್ರೋಮ್ಗೆ ಹೋಗ್ತಾ ಇದ್ದೀನಿ. ಕ್ರೋಮ್ಗೆ ಹೋಗ್ಬಿಟ್ಟು ಇಲ್ಲಿ ಬಂದು H D F C Parivartan scheme, ಓಕೆನಾ? H D F C Parivartan scholarship twenty twenty four, ಇದರಲ್ಲಿ ಫಸ್ಟ್ ಏನು ಆಪ್ಷನ್ ಇದೆ ಅದನ್ನ ಹೋಗಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. H D F C bank page open ಆಗುತ್ತೆ. ನೋಡಿ, ಸ್ಕಾಲರ್ಶಿಪ್ ಎಪ್ಪತ್ತೈದು ಸಾವಿರ ತನಕ ನಿಮಗೆ ಒಂದು ಸ್ಕಾಲರ್ಶಿಪ್ ಸಿಗ್ತಾ ಇದೆ, ಓಕೆನಾ? ನೋಡಿ, scholarship H D F C Bank Parivartans E C S S program for school students merit cum need based ಅಂತ ಹೇಳಿ ಇದೆ. ನೋಡಿ, ಮೆರಿಟ್ ಕಮ್ ನೀಡ್ ಬೇಸ್ಡ್ ಅಂತ ಹೇಳಿದ್ರೆ ನಾನು ನಿಮಗೆ ಹೇಳ್ತೀನಿ. ಇದನ್ನು ನೋಡಿ, twenty twenty four twenty five ಅಂದ್ರೆ ಈ ವರ್ಷದಲ್ಲಿ ಏನು ಓದ್ತಾ ಇರ್ತಾರೋ ಅಂತವರಿಗೆ ಎಲಿಜಿಬಿಲಿಟಿ ಏನಿರಬೇಕು ಅಂತ ಹೇಳಿದ್ರೆ ಇಂಡಿಯನ್ಸ್ ಆಗಿರ್ಬೇಕು. ಹಾಗೆ ಯಾರೆಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಟ್ವೆಲ್ತ್ ತನಕ ಏನು ಓದ್ತಾ ಇರ್ತಾರೆ ಅಂತವ್ರಿಗೆ, ಹಾಗೆ ಡಿಪ್ಲೊಮೋದವರಿಗೆ, I T I ಮಾಡ್ತಾ ಇರೋರಿಗೆ, ಪಾಲಿಟೆಕ್ನಿಕ್ ಕೋರ್ಸ್ಗಳಾಗಿರುವಂತಹ ಕೋರ್ಸ್ಗಳು ಮಾಡ್ತಾ ಇರೋವಂಥವ್ರಿಗೆ, ಹಾಗೆ ಪ್ರೈವೇಟ್ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಆಗಿರ್ಬೋದು ಅಥವಾ ಏಡೆಡ್ ಗೌರ್ಮೆಂಟ್ ಸ್ಕೂಲ್ಗಳಾಗಿರ್ಬೋದು, ಕಾಲೇಜ್ಗಳಾಗಿರ್ಬೋದು, ಅಂಥವ್ರಿಗೆ ಸಹ ಈ ಒಂದು ಸ್ಕಾಲರ್ಶಿಪ್ ನ ಹಾಕೋಬಹುದು, ಆಯ್ತಾ? ಹಾಗೆ ಏನಪ್ಪ ಪರ್ಸೆಂಟೇಜ್ ಇರಬೇಕು ಅಂದ್ರೆ ನೋಡಿ, ಅವರು ಲಾಸ್ಟ್ ಇದರಲ್ಲಿ ಐವತ್ತೈದು ಪರ್ಸೆಂಟ್ ಅವರು ಒಂದು ಐವತ್ತೈದು ಪರ್ಸೆಂಟ್ ಅವ್ರು ತೆಗೆದು ಪಾಸ್ ಆಗಿರ್ಬೇಕು, ಓಕೆನಾ? ಹಾಗೆ ಆನ್ಯುವಲ್ ಇನ್ಕಮ್ ಎಷ್ಟಿರ್ಬೇಕು ಅಂತ ಹೇಳಿದ್ರೆ ಎರಡು ಪಾಯಿಂಟ್ ಐದು ಲಕ್ಷ, ಅಂದ್ರೆ ಎರಡೂವರೆ ಲಕ್ಷದೊಳಗಡೆ ಅವರ ಆನ್ಯುವಲ್ ಇನ್ಕಮ್ ಇರಬೇಕು ಅಂತ ಹೇಳಿದ್ದಾರೆ. ಹಾಗೆ preference will be given to those applicants who are facing personal or family crisis that have occurred during the past three years due to which they are unable to continue bearing the cost of education and are at risk of dropping out ಅಂತ ಹೇಳಿದ್ರೆ ನೋಡಿ, ಯಾರೆಲ್ಲ ಈ ಕೊರೋನಾ ಟೈಮಲ್ಲೆಲ್ಲ ಬಂದು ಏನಾದ್ರೂ ಆರ್ಥಿಕ ಸ್ಥಿತಿ ಅವ್ರದ್ದೇನಾದ್ರೂ ತುಂಬಾನೇ ಲೋ ಇದ್ರೆ, ಹಾಗೆ ತುಂಬಾ ಬಡವರಾಗಿದ್ರೆ, ಮೂರು ವರ್ಷದ ಒಳಗೆ ಯಾರ್ದೆಲ್ಲ ಆರ್ಥಿಕ ಸ್ಥಿತಿ ತುಂಬಾನೇ ಕೆಟ್ಟೋಗಿರುತ್ತೆ, ಯಾರಿಗೆ ಎಜುಕೇಶನ್ ಮಾಡಕ್ ಆಗ್ದಲೇನೆ ದುಡಿಯಬೇಕು ಅಂತ ಹೇಳಿ ಎಜುಕೇಶನ್ ಮಾಡ್ದಲೇನೆ ಏನು ಡ್ರಾಪ್ ಔಟ್ ಆಗಿರ್ತಾರೆ, ಅಂತವ್ರು ಈ ಒಂದು ಸ್ಕೀಮ್ ಅಡಿಯಲ್ಲಿ ಹಾಕ್ಬೋದು, ಅವ್ರಿಗೆ ಸ್ಕಾಲರ್ಶಿಪ್ ಸಿಗುತ್ತೆ ಅಂತ ಹೇಳಿದ್ದಾರೆ. ಹಾಗೆ ನೋಡಿ, ಇಲ್ಲೊಂದು ನೋಟ್ ಕೊಟ್ಟಿದ್ದಾರೆ. ಏನಪ್ಪ ನೋಟ್ ಅಂತ ಹೇಳಿದ್ರೆ, for those pursuing a diploma courses, only the students pursuing a diploma after classes twelve are eligible to apply for the scholarship. ಅಂದ್ರೆ ಇದ್ರ ಮೀನಿಂಗ್ ಏನು ಅಂತಂದ್ರೆ ನೋಡಿ, ಟೆಂತ್ ಮೇಲೆ ಎಲ್ಲರೂ ಡಿಪ್ಲೊಮೊ ಮಾಡ್ತಾರೆ ಅಲ್ವಾ? ಟೆಂತ್ ಮೇಲೆ ಡಿಪ್ಲೊಮೊ ಮಾಡಿದ್ರೆ ಇದು ಒಂದು ಎಲಿಜಿಬಿಲಿಟಿಗೆ ಈ ಒಂದು ಅಂದ್ರೆ ಪಾಲಿಟೆಕ್ನಿಕ್ ಕೋರ್ಸಸ್ ಅಂತ ಏನ್ ಬರುತ್ತೆ ಅಥವಾ ಡಿಪ್ಲೊಮೊ ಕೋರ್ಸಸ್ ಅಂತ ಏನ್ ಬರುತ್ತೆ ಅದ್ರಲ್ಲಿ ಹಾಕ್ಲಿಕ್ಕೆ ಆಗಲ್ಲ, ಆಯ್ತಾ? ಯಾರೆಲ್ಲ ಟ್ವೆಲ್ತ್ ಅಂದ್ರೆ ಪಿ ಯು ಬೇಸ್ ಮಾಡ್ಕೊಂಡ್ಮೇಲೆ ಡಿಪ್ಲೊಮೊ ಜಾಯ್ನ್ ಆಗಿರ್ತಾರಲ್ಲ, ಪಿ ಯು ಮಾಡ್ಕೊಂಡು ಡಿಪ್ಲೊಮೊ ಆಗಿರ್ತಾರಲ್ಲ, ಅಂತವ್ರು ಈ ಒಂದು ಸ್ಕೀಮ್ಗೆ ಹಾಕ್ಬೋದು, ಓಕೆನಾ? ಅವರ ಬೆನಿಫಿಟ್ಸ್ ಏನಿರುತ್ತೆ ಅಂತ ನೀವು ಕೇಳಿದ್ರೆ ನೋಡಿ, ಬೆನಿಫಿಟ್ಸ್ ಬಂದ್ಬಿಟ್ಟು for class one to sixth ಅಂದ್ರೆ first standard to six standard ತನಕ ಅವರಿಗೆ ಹದಿನೈದು ಸಾವಿರ ತನಕನೂ ಸ್ಕಾಲರ್ಶಿಪ್ ಸಿಗುತ್ತೆ. ಹಾಗೆ for class seven to twelve ಅಂದ್ರೆ ಏಳನೇ ಕ್ಲಾಸ್ ಇಂದ ಹನ್ನೆರಡನೇ ಕ್ಲಾಸ್ ತನಕ ಅವರಿಗೆ ಡಿಪ್ಲೊಮೊ, I T I ಮತ್ತೆ ಡಿ ಪಾಲಿಟೆಕ್ನಿಕ್ ಸ್ಟೂಡೆಂಟ್ಸ್ಗಳು ಯಾರು ಇರ್ತಾರೆ ಇಂಥವ್ರಿಗೆ ಹದಿನೆಂಟು ಸಾವಿರ ತನಕನೂ ವರ್ಷಕ್ಕೆ ಸ್ಕಾಲರ್ಶಿಪ್ನ ಕೊಡ್ತಾ ಇದ್ದಾರೆ, ಓಕೆನಾ? ಸ್ಕಾಲರ್ಶಿಪ್ನ ಕೊಡ್ತಾ ಇದ್ದಾರೆ. ಹಾಗೆ ನೋಡಿ, ಇವಾಗ ನೆಕ್ಸ್ಟ್ ಅವ್ರದ್ದಾಯ್ತು. ಇವಾಗ ನೋಡಿ ನೋಡಿ ಗ್ರಾಜುಯೇಟ್ ಇರೋರ್ಗೆ ಅಂದ್ರೆ ಡಿಗ್ರಿ ಮಾಡ್ತಾ ಇರೋರ್ಗೆ ನೋಡಿ, H D F C bank private E C S S program for under graduate courses, merit cum need based ಗೊತ್ತಾಯ್ತಲ್ವಾ? Merit fifty five percent ಇರಬೇಕು. ನೀಡ್ ಅಂತ ಹೇಳಿದ್ರೆ ಕಷ್ಟದಲ್ಲಿದ್ದವ್ರಿಗೆ, ಆರ್ಥಿಕ ಪರಿಸ್ಥಿತಿ ಯಾರಿಗೆ ತುಂಬಾ ಕೆಟ್ಟದಾಗಿರುತ್ತೆ ಅಂತವ್ರಿಗೆ, ಏನ್ ಎಜುಕೇಶನ್ ಮಾಡಕ್ ಆಗಲ್ಲ ಅಂತವ್ರಿಗೆ ಈ ಒಂದು ಸ್ಕೀಮ್ ಅಡಿಯಲ್ಲಿ ಸ್ಕಾಲರ್ಶಿಪ್ನ ಕೊಡ್ತಾ ಇರೋದು. ಇದನ್ನು ಸಹ ಸೇಮೇನೆ. ಹಾಗೆ ನೋಡಿ, B Com, B S C, B A, B C A etcetera. ಹಾಗೆ ಪ್ರೊಫೆಷನಲ್ ಕೋರ್ಸಸ್, ಪ್ರೊಫೆಷನಲ್ ಕೋರ್ಸಸ್ ಅಂತ ಹೇಳಿದ್ರೆ B Tech, M B B S, L L B, Nursing, bachelor of architecture, bachelor of nursing ಏನ್ ನಾವು ಮಾಡ್ತೀವಿ ಅದನ್ನ ಇನ್ ರೆಕಗ್ನೈಸ್ಡ್ ಕಾಲೇಜ್ ಅವ್ರ ಯೂನಿವರ್ಸಿಟೀಸ್, ಯಾವ ರೆಕಗ್ನೈಸ್ಡ್ ಮತ್ತೆ ಕಾಲೇಜ್ ಯೂನಿವರ್ಸಿಟೀಸ್ ರೆಕಗ್ನೈಸ್ ಇರಬೇಕು, ಅಲ್ಲಿ ಅವ್ರು ಓದ್ತಾ ಇದ್ದು ಐವತ್ತೈದು ಪರ್ಸೆಂಟ್ ಅವರ ಹಿಂದಿನ ವರ್ಷ ಐವತ್ತೈದು ಪರ್ಸೆಂಟ್ ಇರಬೇಕು, ಇಂಥವ್ರಿಗೆ ಈ ಒಂದು ಎಲಿಜಿಬಿಲಿಟಿ ಇರುತ್ತೆ. ಹಾಗೆ ಜನರಲ್ ಅಂಡರ್ ಗ್ರಾಜ್ಯುಯೇಟ್ ಕೋರ್ಸಸ್ ಅಂತ ಹೇಳಿದ್ರೆ ಯಾವ್ದಾದ್ರು B Com, B S C, B A, B C A ಏನ್ ಹೇಳಿದೆ ಆ ತರದವ್ರಿಗೆ ಮೂವತ್ತು ಸಾವಿರ ತನಕನೂ ಸ್ಕಾಲರ್ಶಿಪ್ ಸಿಗುತ್ತೆ. ಹಾಗೆ ಪ್ರೊಫೆಷನಲ್ ಅಂಡರ್ ಗ್ರಾಜ್ಯುಯೇಟ್ ಇರ್ತಾರಲ್ವಾ ಅಂಥವ್ರಿಗೆ ಫಿಫ್ಟಿ ತೌಸಂಡ್ ತನಕ ಇರುತ್ತೆ. ಓಕೆನಾ? ಹ್ಮ್ ಐವತ್ತು ಸಾವಿರ ತನಕನೂ ಸಹ ಪ್ರೊಫೆಷನಲ್ ಅಂಡರ್ ಗ್ರಾಜ್ಯುಯೇಟ್ ಅಂದ್ರೆ B Tech, M B B S, L L B, bachelor of architecture, bachelor of nursing ಏನ್ ಮಾಡ್ತಾ ಇರ್ತಾರೆ ಅಂಥವ್ರಿಗೆ ಐವತ್ತು ಸಾವಿರ ತನಕನೂ ಸಿಗುತ್ತೆ. ಓಕೆನಾ? ಇದು ಸೆಕೆಂಡ್ರಿ. ಈಗ ನೋಡಿ, B S H D F C Bank Parivartans E C S S program for post graduate courses, ಇದನ್ನ ಹೋಗಿ ನೋಡೋಣ. ಯಾರಿಗೆ ಎಪ್ಪತ್ತೈದು ಸಾವಿರ ತನಕನೂ ಸಿಗುತ್ತೆ ಅದನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನೋಡಿ ನೋಡಿ ಪೋಸ್ಟ್ ಗ್ರಾಜ್ಯುಯೇಟ್ ಪೋಸ್ಟ್ ಗ್ರಾಜ್ಯುಯೇಟ್ ಅಂತ ಹೇಳಿದ್ರೆ ಏನು? The student must be pursuing post graduation courses, general courses, M Com, B M B A ಅಥವಾ ಎಂ ಎ ಈ ತರ ಮಾಡ್ತಾ ಇರ್ತಾರಲ್ಲ ಅಂಥವ್ರಿಗೆ. ಎಂ ಬಿ ಎ ಬಂದ್ಬಿಟ್ಟು ಪ್ರೊಫೆಷನಲ್ ಕೋರ್ಸಸ್ ಆಗ್ಬಿಡತ್ತೆ. ಓಕೆನಾ? M Tech, M B A etcetera ಈ ತರ ಮಾಡೋರಿಗೆ ನೋಡಿ, ಅದನ್ನು ಸಹ ರೆಕಗ್ನೈಸ್ಡ್ ಕಾಲೇಜಲ್ಲಿ ಯೂನಿವರ್ಸಿಟಿಯಲ್ಲಿ ಮಾಡ್ತಾ ಇರಬೇಕು. ಹಾಗೆ ಅವ್ರದ್ದು ಸಹ ಎರಡೂವರೆ ಲಕ್ಷದ ಒಳಗಡೆ ಇರಬೇಕು, ಐವತ್ತೈದು ಪರ್ಸೆಂಟ್ ಒಳಗಿರ್ಬೇಕು. ಅಂಥವ್ರಿಗೆ ನೋಡಿ ನೋಡಿ ಎಂ ಬಿ ಎ ಮಾಡಿರೋರ್ಗೆ ಮೂವತ್ತೈದು ಸಾವಿರ ತನಕ ಸಿಗ್ತಾ ಇದೆ. ಹಾಗೆ ಪ್ರೊಫೆಷನಲ್ ಪೋಸ್ಟ್ ಗ್ರಾಜುಯೇಟ್ ಅವ್ರಿಗೆ ಎಪ್ಪತ್ತೈದು ಸಾವಿರ ತನಕನೂ ನಿಮಗೆ ಸಿಗ್ತಾ ಇದೆ. ಸರಿನಾ? ಇದಿಷ್ಟು ಸಹ ನಿಮ್ಮ ಎಲಿಜಿಬಿಲಿಟಿ ಎಷ್ಟಿರಬೇಕು, ಏನಿರಬೇಕು, ಎಷ್ಟೆಷ್ಟು ಸ್ಕಾಲರ್ಶಿಪ್ ಸಿಗ್ತಾ ಇದೆ ಅಂತ ಹೇಳಿ ನಿಮಗೆ ಈ ಒಂದು ವಿಚಾರ ನಾನು ತಿಳಿಸ್ಕೊಟ್ಟೆ. ಹಾಗೇನೆ ಇದರ ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ನೋಡಿ. ಡಾಕ್ಯುಮೆಂಟ್ಸ್ ಬಂದ್ಬಿಟ್ಟು ನಿಮಗೆ ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ಬೇಕು, ಹಾಗೆ ಪ್ರೀವಿಯಸ್ ಇಯರ್ ಮಾರ್ಕ್ಸ್ ಕಾರ್ಡ್ ಬೇಕು ಅಂತ ಹೇಳಿದ್ರೆ ನೀವು ಇವಾಗ ಟೆಂತ್ ಮುಗಿಸಿ ಫಸ್ಟ್ ಇಯರ್ಗೆ ಹೋಗಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ನ ನೀವು ಕೊಡ್ಬೇಕಾಗತ್ತೆ, ಹಿಂದಿನ ವರ್ಷದ ಮಾರ್ಕ್ಸ್ ಕಾರ್ಡ್ನ ನೀವು ಕೊಡ್ಬೇಕಾಗತ್ತೆ. ಹಾಗೆ ಐಡೆಂಟಿ ಪ್ರೂಫ್ ಆಗಿ ಆಧಾರ್ ಕಾರ್ಡ್ ಇದ್ದೇ ಇರುತ್ತೆ ನಿಮ್ಮ ಹತ್ರ, ಆಧಾರ್ ಕಾರ್ಡ್ನ ಕೊಡ್ಬೇಕಾಗತ್ತೆ. ಅಥವಾ ವೋಟರ್ I D ಇದ್ರೆ ವೋಟರ್ I D, ಅಥವಾ ಡ್ರೈವಿಂಗ್ ಲೈಸೆನ್ಸ್, ಡ್ರೈವಿಂಗ್ ಲೈಸೆನ್ಸ್ ಏನಿರಲ್ಲ ನಿಮ್ಮ ಹತ್ರ ಮೇ ಬಿ, ಅಂದ್ರೆ ಪೋಸ್ಟ್ ಗ್ರಾಜುಯೇಟ್ ಎಲ್ಲ ಮಾಡೋರ ಹತ್ರ ಇರುತ್ತೆ. ಆದ್ರೆ ಆಧಾರ್ ಕಾರ್ಡ್ ಎಲ್ಲರ ಹತ್ರನೂ ಕಂಪಲ್ಸರಿ ಇರುತ್ತೆ. ಸೊ ಆಧಾರ್ ಕಾರ್ಡ್ ಓಕೆ. ಹಾಗೇನೆ current current year admission proof ಅಂದ್ರೆ ನೀವು ಯಾವ ಕಾಲೇಜಲ್ಲಿ ಓದ್ತಾ ಇದ್ದೀರಾ, ಯಾಕಂದ್ರೆ ಇದು ಪರ್ಸ್ಯೂ ಮಾಡ್ತಾ ಇರೋರಿಗೆ ಮಾತ್ರ, ಅಂದ್ರೆ ಓದ್ತಾ ಇರೋ ಸ್ಟೂಡೆಂಟ್ಸ್ಗಳಿಗೆ ಹೆಲ್ಪ್ ಆಗ್ಲಿ, ಎಜುಕೇಶನ್ ಮುಗಿಸ್ಲಿ ಅಂತ ಹೇಳಿ ಈ ಕಾರಣಕ್ಕೋಸ್ಕರ ಎಚ್ ಡಿ ಎಫ್ ಸಿ ಕಡೆಯಿಂದ ಕೊಡ್ತಾ ಇರುವಂತದ್ದು. ಓಕೆನಾ? ಮುಗಿಸಿದೀವಿ ಎಜುಕೇಶನ್ ಅಂದ್ರೆ ಈ ಒಂದು ಸ್ಕೀಮ್ ಅಲ್ಲಿ ಬರೋದಿಲ್ಲ.
ನೋಡಿ, ಫೀ ರೆಸಿಪ್ಟ್ ಕೊಡ್ಬೇಕಾಗತ್ತೆ. ಅಡ್ಮಿಷನ್ ನೀವು ಅಂದ್ರೆ ಅಡ್ಮಿಷನ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ನಿಮ್ಮ ಕಾಲೇಜಲ್ಲಿ ಸ್ಕೂಲ್ಗಳಲ್ಲಿ ಏನ್ ಫೀಸ್ ರೆಸಿಪ್ಟ್ ಕೊಟ್ಟಿರ್ತಾರಲ್ಲ ಆ ರೆಸಿಪ್ಟ್, ಹಾಗೆ ಅಡ್ಮಿಷನ್ ಲೆಟರ್ ಕೊಟ್ಟಿರ್ತಾರೆ, ಅಥವಾ ಇನ್ಸ್ಟಿಟ್ಯೂಷನ್ I D card ಕೊಟ್ಟಿರ್ತಾರಲ್ವಾ ಅದು, ಅಥವಾ ಸರ್ಟಿಫಿಕೇಟ್, ಬೋನಫೈಡ್ ಸರ್ಟಿಫಿಕೇಟ್, ಇದೆಲ್ಲ ನೋಡಿ ಇದೆಲ್ಲ ನೋಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂದ್ರೆ ಈ ವರ್ಷ ಏನು ನೀವು ಅಡ್ಮಿಷನ್ ಮಾಡ್ಸಿರ್ತೀರಲ್ವಾ, ಈ ವರ್ಷದ ಏನ್ ನೀವು ರೆಸಿಪ್ಟ್ ಇರುತ್ತೆ ಅದನ್ನ ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಓಕೆನಾ? ಅಪ್ಲಿಕೆಂಟ್ ಬ್ಯಾಂಕ್ ಪಾಸ್ಬುಕ್ ಅಂದ್ರೆ ನೋಡಿ, ಇವಾಗ ಚಿಕ್ಕ ಮಕ್ಳಾಗಿದ್ರೆ ಒನ್ ಟು ಟೆಂತ್ ಹತ್ರ ಆಗಿದ್ರು ಅಂತ ಹೇಳಿದ್ರೆ ಇವಾಗ ಎಲ್ಲರಿಗೂ ನಿಮಗೆ ಗೊತ್ತೇ ಇರುತ್ತೆ, ನೀವೇನಾದ್ರು ಬೇರೆ ಸ್ಕಾಲರ್ಶಿಪ್ಗಳಿಗೆ ಸ್ಕೂಲ್ಗಳೆಲ್ಲ ಹಾಕ್ಸಿದ್ರೆ ನೀವು ಆ ಮಗು ಹೆಸರಲ್ಲಿ ಆ ಮಗು ಹೆಸರಲ್ಲೇ ಬ್ಯಾಂಕ್ ಅಕೌಂಟ್ ತೆಗಿಯೋದಿಲ್ಲ. ಅವಾಗ ಏನ್ ಮಾಡ್ತಾರೆ ಬ್ಯಾಂಕ್ ಅವರು ಒಂದು ಜಾಯಿಂಟ್ ಅಕೌಂಟ್ ಅಂತ ಹೇಳ್ಬಿಟ್ಟು ಮಾಡಿಸ್ಬಿಟ್ಟು ನಿಮ್ಮ ಹತ್ರ ಪಾಸ್ಬುಕ್ ಇರುತ್ತೆ ಅಲ್ವಾ, ಆ ಒಂದು ಪಾಸ್ಬುಕ್ ನ ಇಲ್ಲಿ ಕೊಡ್ಬೇಕಾಗತ್ತೆ. ಅಥವಾ ಆರ್ ಕ್ಯಾನ್ಸಲ್ಡ್ ಚೆಕ್ ಅಂತ ಹೇಳ್ತಾ ಇದ್ದಾರೆ ನೋಡಿ. ಆ information will also be captured in the application form ಅಂತ ಹೇಳ್ತಾ ಇದ್ದಾರೆ ನೋಡಿ. ಅಂದ್ರೆ ಎಲ್ಲ ಇನ್ಫಾರ್ಮೇಶನ್ ಸಹ ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಕ್ಯಾಪ್ಚರ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ income proof, any of the three proof given below ಅಂತ ಹೇಳ್ತಾ ಇದ್ದಾರೆ ನೋಡಿ. ಅಂದ್ರೆ ಇನ್ಕಮ್ ಪ್ರೂಫ್ ಇಶ್ಯೂಡ್ ಬೈ ಗ್ರಾಮ ಪಂಚಾಯತಿ ಆಗಿರ್ಬೋದು ಅಥವಾ ತಹಶೀಲ್ದಾರ್ ಆಗಿರ್ಬೋದು, ಅಥವಾ affidavit, family proof of proof of family of personal crisis ಅಂತ ಹೇಳಿದ್ರೆ ಅದು ಅಪ್ಲಿಕೇಬಲ್, ಕೊಟ್ರೆ ಕೊಡ್ಬೋದು, ಇಲ್ಲದ್ರೆ ಇಲ್ಲ. If applicable ಇತ್ತು ಅಂದ್ರೆ, ನಿಮ್ಮ ಹತ್ರ ಇತ್ತು ಅಂತ ಹೇಳಿದ್ರೆ ಕೊಡ್ಬೋದು, ಇಲ್ಲದ್ರೆ ಇಲ್ಲ, ಆಯ್ತಾ? ಯಾವ ರೀತಿ ನೀವು ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ರೆ ಇಲ್ಲಿ ಅಪ್ಲೈ ಬಟನ್ ಅಂತ ಇದೆ ಅಲ್ವಾ, ಅಪ್ಲೈ ನಾವು ಅಂತ ಇದೆಯಲ್ಲ, ಅಲ್ಲಿಗೆ ಹೋಗಿ ಕ್ಲಿಕ್ ಮಾಡಿದ್ರೆ ನಿಮಗೊಂದು ನೋಡಿ, ಈಗ ಅಪ್ಲೈ ಹೋಗಿ ಕೊಟ್ ಬರ್ತೀನಿ ಕೊಡ್ತೀನಿ, ಓಕೆನಾ? ಅಪ್ಲೈ ಅಂತ ಕೊಟ್ಟೆ ನೋಡಿ, ಈ ತರ ಬರುತ್ತೆ ನೋಡಿ. ಈ ತರ ಒಂದು ಪೇಜ್ ಓಪನ್ ಆಗುತ್ತೆ, ಬಡಿ ಫಾರ್ ಸ್ಟಡಿ ಅಂತ ಹೇಳಿ ಈ ಒಂದು ಇದ್ರಲ್ಲಿ ಬರುತ್ತೆ, ಓಕೆನಾ? ಸೊ ನೋಡಿ ಈ ತರ ಇರುತ್ತೆ. ಎಲಿಜಿಬಿಲಿಟಿ ಪೋಸ್ಟ್ ಗ್ರಾಜುಯೇಟ್ ಸ್ಟೂಡೆಂಟ್ಸ್ ಇದ್ರೆ ಇಲ್ಲಿ ಅಪ್ಲೈ ಮಾಡ್ಬೋದು, ಅದ್ರ ವ್ಯೂ ಡೀಟೇಲ್ಸ್ ಏನ್ ಬೇಕು ಅದನ್ನ ಇದ್ ಮಾಡ್ಕೋಬಹುದು, ಓಕೆನಾ? ಸೊ ಈ ತರ ಬೆನಿಫಿಟ್ಸ್ ಎಷ್ಟು ಬರುತ್ತೆ, ಮೂವತ್ತೈದು ಸಾವಿರ ತನಕನೂ ಬರುತ್ತೆ, ಮೂವತ್ತೈದು ಸಾವಿರದಿಂದ ಎಪ್ಪತ್ತೈದು ಸಾವಿರ ತನಕನೂ ಬರುತ್ತೆ ಅಲ್ವಾ? ಸೊ ಅದನ್ನ ನಾನು ಹೇಳ್ದೆ ನಿಮಗೆ ಆಲ್ರೆಡಿ. ಅಥವಾ ನೀವು ಏನಾದ್ರು ಅಂಡರ್ ಗ್ರಾಜುಯೇಟ್ ಇತ್ತು ಅಂತ ಹೇಳಿದ್ರೆ ಇಲ್ಲೋಗಿ ಅಪ್ಲೈ ಮಾಡಿ ಅಂತ ತೋರಿಸುತ್ತೆ. ಹಾಗೆ ಪೋಸ್ಟ್ ಗ್ರಾಜುಯೇಟ್ ಅಂದ್ರೆ ಸ್ಕೂಲ್ ಸ್ಟೂಡೆಂಟ್ಸ್ಗಳಿಗಿತ್ತು ಅಂತ ಹೇಳಿದ್ರೆ ನಾನು ಹೇಳ್ದೆ ಒನ್ ಟು ಟೆನ್ ಅಂದ್ರೆ ಒಂದನೇ ಕ್ಲಾಸಿಂದ ಪೋಸ್ಟ್ ಗ್ರಾಜುಯೇಟ್ಸ್ ತನಕನೂ ಸಹ ನಿಮಗೆ ಹದಿನೈದು ಸಾವಿರದಿಂದ ಎಪ್ಪತ್ತೈದು ಸಾವಿರ ತನಕನೂ ನಿಮಗೆ ಈ ಒಂದು ಸ್ಕೀಮ್ ಅಡಿಯಲ್ಲಿ ನಿಮಗೆ ಸ್ಕಾಲರ್ಶಿಪ್ ಸಿಗ್ತಾ ಇದೆ. H D F C bank ಇಂದ ಸಿಗ್ತಿದೆ, ಆ ಆಯ್ತಾ? ನಾನು ಮೊದಲನೇ ಹೇಳಿದ ಹಾಗೆ ಗೃಹಲಕ್ಷ್ಮಿ ಅಂದ ತಕ್ಷಣ ಗೃಹಲಕ್ಷ್ಮಿ ಹಣನೇ ಬರೋದ್ರ ಇದೇ ಬರುತ್ತೆ ಅಂತ ಅನ್ಕೊಳಕ್ ಹೋಗ್ಬೇಡಿ, ಆಯ್ತಾ? ಆ ಒಂದು ಅಡಿಯಲ್ಲಿ ಈ ಅಂದ್ರೆ ಡೇಟಾನ ತಗೊಂಡು ಎಲ್ಲ ಮಕ್ಳಿಗೂ ಸಹ ಕೊಡ್ತಾ ಇರುವಂತದ್ದು, ಓಕೆನಾ? ಯಾರು ಮಿಸ್ ಮಾಡ್ಕೋಬೇಡಿ. ಹಾಗೆ ಡೆಡ್ ಲೈನ್ ನೋಡಿ, ಲಾಸ್ಟ್ ಡೇಟ್ ಬಂದ್ಬಿಟ್ಟು ಇಲ್ಲೇ ಇರುತ್ತೆ, ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ನೀವು ಈ ಒಂದು ಅಪ್ಲಿಕೇಶನ್ ನ ಹಾಕ್ಬೇಕಾಗತ್ತೆ. ಡಿಸೆಂಬರ್ ಮೂವತ್ತೊಂದು ಡಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಲಾಸ್ಟ್ ಡೇಟ್ ಇದೆ. ಬೇಗ ಬೇಗ ಯಾರು ಹಾಕಿಲ್ಲ, ಬೇಗ ಬೇಗ ಹಾಕಿ. ನಾನು ಹೇಳಿಕೊಟ್ಟಿರುವ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂತೀನಿ. ಹಾಗೆ ಇದನ್ನ ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಓಕೆನಾ? ಇದರ ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಹಾಗೆ ಏನಾದರೂ ಡೌಟ್ಸ್ ಇದ್ರೆ ನನಗೆ ಮೆಸೇಜ್ ಮಾಡಿ ತಿಳಿಸಿ.
ನೋಡಿ, ಈ ಒಂದು ಸ್ಕೀಮ್, ಈ ಒಂದು ಸ್ಕಾಲರ್ಶಿಪ್ ನಿಮಗೆ ಆಗೋದಿಲ್ಲ ಅಂದರೆ ನಿಮ್ಮ ಅಡಿಯಲ್ಲಿ ಇದು ಬರುವುದಿಲ್ಲ, ನಿಮ್ಮ ಇನ್ಕಮ್ ಎಲ್ಲ ಜಾಸ್ತಿ ಇದ್ದು ಅಥವಾ ಏನಾದರೂ ಆ ಥರ ಇದ್ದರೆ ನಿಮಗೆ ಗೊತ್ತಿರೋರಿಗಾದರೂ ಈ ಒಂದು ಮೆಸೇಜ್ನ ಶೇರ್ ಮಾಡಿ. ಹೆಚ್ಚೆಚ್ಚಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಹೆಲ್ಪ್ ಆಗಲಿ, ಆಯಿತಾ? ಹಾಗೆಯೇ ನಾನು ಹೇಳಿಕೊಟ್ಟಿರುವ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೆಳೆಯರೇ. ಧನ್ಯವಾದ.